सपनों से सुंदर ये अपनों का घर है, हूरों की नगरी फरिश्तों का शहर है। सपनों से सुंदर ये अपनों का घर है, हूरों की नगरी फरिश्तों का शहर है। धरती पे जन्नत कहीं भी गर कहीं है, वो बस यहीं है, यहीं है, यहीं है। स्वागतम, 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 स्वागतम।
देखो वो दैवी दुनिया, देखो वो दैवी दुनिया आई की आई। सबको मुबारक हो, सबको बधाई, सबको मुबारक हो, सबको बधाई।
देखो वो दैवी दुनिया आई की आई।
बीती रात अंधेरी, अब गम की क्या बात है। ज्ञान का सूरज लेके आया, नवयुग नया प्रभात है।
बीती रात अंधेरी, अब गम की क्या बात है। ज्ञान का सूरज लेके आया, नवयुग नया प्रभात है। दिल में वो भर लो, दिल में वो भर लो पावन पवन पुरवाई।
सबको मुबारक हो, सबको बधाई, सबको मुबारक हो, सबको बधाई।
बार क्या यहाँ पे बार बार आइए, एक बार क्या यहाँ पे बार बार आइए, हर बार प्यार प्रभु का बेशुमार पाइए। एक बार क्या यहाँ पे बार बार आइए। रंग में अरावली ये आतीत के है रंगा, आए हैं प्रभु यहाँ पे, बहती है ज्ञान गंगा। रंग में अरावली ये आतिथ्य के हैं रंगा, आए हैं प्रभु यहाँ पे, बहती है ज्ञान गंगा, बहती है ज्ञान गंगा। आकर नहाइए ये जन्म तार जाइए, हर बार प्यार प्रभु का बेशुमार पाइए। एक बार क्या यहाँ पे बार बार आइए। ख्वाबों से खूबसूरत घर बार आपका है, जन्नत से भी ये बढ़कर परिवार आपका है। ख्वाबों से खूबसूरत घर बार आपका है, जन्नत से भी ये बढ़कर परिवार आपका है, परिवार आपका है। उपकार हम पे प्रभु का ये उद्गार गाइए, हर बार प्यार प्रभु का बेशुमार पाइए। एक बार क्या यहाँ पे बार बार आइए।
ಓಂ ಶಾಂತಿ.
ಶಾಂತಿ.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಸವನ ಬಾಗೇವಾಡಿಯಲ್ಲಿ ಇವತ್ತು ನೂತನ ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಈಗ ಅಂಬಿಕಾ ಅಕ್ಕನವರ ಅಮೃತ ಮಹೋತ್ಸವ ಹಾಗೂ ಸಮರ್ಪಿತ ಸಹೋದರಿಯರ ಸಹೋದರರ ಸನ್ಮಾನ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವಂತಹ ಪೂಜ್ಯ ಸ್ವಾಮೀಜಿಗಳು ಶ್ರೀ ಶಿವಪ್ರಕಾಶ್ ಮಹಾಸ್ವಾಮಿಗಳು, ಹಿರೇಮಠ, ಬಸವನ ಬಾಗೇವಾಡಿ, ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿರುವಂತಹ ಪೂಜ್ಯರಿಗೆ ಬಸವನ ಬಾಗೇವಾಡಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ಈ ಸಭೆಯ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಈ ಬಸವನ ಬಾಗೇವಾಡಿಯ ಪುತ್ರಿಯಾಗಿರುವಂತಹ ಸಹೋದರಿ ರಾಜಯೋಗಿನಿ BK Ambika ಅಕ್ಕನವರಿಗೆ ಈ ಕಾರ್ಯಕ್ರಮದಲ್ಲಿ ಈ ಒಂದು ಸನ್ಮಾನವನ್ನು ಸ್ವೀಕರಿಸುವುದಕ್ಕಾಗಿ ಆಗಮಿಸಿರುವಂತಹ ತಮಗೆ ಈ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ DY Basapur ಅಣ್ಣವರು, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಬಾಗಲಕೋಟೆ ಜಿಲ್ಲಾಧಿಕಾರಿಯವರ ಕಾನೂನು ಸಲಹಾಗಾರರು, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಜಮಖಂಡಿಯಿಂದ ಆಗಮಿಸಿರುವಂತಹ ಮೀರಾ ಅಕ್ಕನವರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಬೈಲಹೊಂಗಲದಿಂದ ಆಗಮಿಸಿರುವಂತಹ ಪ್ರಭಾ ಅಕ್ಕನವರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಅದರ ಜೊತೆ ಜೊತೆಗೆ ಬೆಳಗಾಂ, ಬಿಜಾಪುರ್, ಬಾಗಲಕೋಟೆ ಜಿಲ್ಲೆಯ ಹಿರಿಯ ಸಹೋದರಿಯರೆಲ್ಲರೂ ವೇದಿಕೆಯ ಮೇಲೆ ಉಪಸ್ಥಿತರಾಗಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಬೆಳಗಾಂ, ಬಾಗಲಕೋಟ್, ಬಿಜಾಪುರದಿಂದ ಆಗಮಿಸಿರುವಂತಹ ಹಿರಿಯ ಸಹೋದರರಿಗೂ ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಬೆಳಗಾಂ, ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯಿಂದ ಅನೇಕ ಸಹೋದರ ಸಹೋದರಿಯರು ಆಗಮಿಸಿದ್ದೀರಿ ಹಾಗೂ ಅನೇಕ ಸಹೋದರ ಸಹೋದರಿಯರು ಆಗಮಿಸಿದ್ದೀರಿ. ತಮಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೊಂದು ಸುಂದರ ಸಮಾರಂಭ, ಸಂತೋಷದ ಸಮಾರಂಭ, ಧನ್ಯವಾದಗಳನ್ನು ಅರ್ಪಿಸುವಂತಹ ಸಮಾರಂಭ, ಸ್ವಾಗತಿಸುವಂತಹ, ಹೃದಯಪೂರ್ವಕವಾಗಿ ಸರ್ವರಿಗೂ ಗೌರವಿಸುವ ಸಮಾರಂಭ, ಎಲ್ಲರ ಹಂಬಲವನ್ನು ಸಂಪೂರ್ಣ ಸಂತೃಪ್ತ ಮಾಡಿಕೊಳ್ಳುವಂತಹ ಸಮಾರಂಭ. ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸರ್ವ ಸಹೋದರ ಸಹೋದರಿಯರಿಗೂ ಮತ್ತೊಮ್ಮೆ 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 ಶತಶತ ನಮನಗಳನ್ನು ಸಲ್ಲಿಸಿ, ಅವರೆಲ್ಲರೂ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಈ ಸಮಾರಂಭಕ್ಕೆ ಆಗಮಿಸಿ ಬಸವನ ಬಾಗೇವಾಡಿ ಸೇವಾ ಕೇಂದ್ರದ ವತಿಯಿಂದ ಸ್ವಾಗತ ಸನ್ಮಾನವನ್ನು ಸ್ವೀಕರಿಸ್ತಾ ಇರುವಂತಹ ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತ, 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 ಸುಸ್ವಾಗತ.
ಬಹಳ ಬಹಳ ಹೃದಯಪೂರ್ವಕ.
ಆದರೆ
ಆಗಮಿಸಿರುವಂತಹ ಸನ್ಮಾನ್ಯ ರಾಜು ಅನ್ನೋರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ರಾಜು ಭೋಸ್ಲೆ ಅನ್ನೋರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ದಯವಿಟ್ಟು ರಾಜಣ್ಣವರು ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಓಂ ಶಾಂತಿ. ಇಂದಿನ ಭೂಮಿ ಪೂಜೆಯ ಕಾರ್ಯಕ್ರಮ ಮತ್ತು ಆದರಣೀಯ ಅಂಬಿಕಾ ಅಕ್ಕನವರ ಅಮೃತ ಮಹೋತ್ಸವದ ಸನ್ಮಾನ ಕಾರ್ಯಕ್ರಮ ಜೊತೆಗೆ ಷಷ್ಠಿ ಪೂರ್ತಿ ಮಾಡಿರುವಂತಹ ಎಲ್ಲ ಸಹೋದರಿ ಮತ್ತು ಸಹೋದರರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಉಪಸ್ಥಿತ ಇರುವಂತಹ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಪರಮ ಪೂಜ್ಯರೇ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ 1936ನೇ ಇಸ್ವಿಯಲ್ಲಿ ಈಗಿನ ಪಾಕಿಸ್ತಾನದ ಸಿಂಧ್ ಹೈದರಾಬಾದ್ನಲ್ಲಿ ಪ್ರಾರಂಭ ಆಯಿತು. ದಾದಾ ಲೇಖರಾಜ್ ಅನ್ನುವಂತಹ ಒಬ್ಬ ಸುಪ್ರಸಿದ್ಧ ವಜ್ರದ ವ್ಯಾಪಾರಿಯ ಮೂಲಕ ಈ ಒಂದು ಸಂಸ್ಥೆ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗಿ ಇವತ್ತು ಜಗತ್ತಿನ 145 ದೇಶಗಳಲ್ಲಿ ತನ್ನ ಒಂದು ಆಧ್ಯಾತ್ಮಿಕ ಸೇವೆಯನ್ನು ಸಲ್ಲಿಸ್ತಾ ಪ್ರತಿಯೊಬ್ಬ ಮಾನವನಲ್ಲಿ ಯಾವುದೇ ಜಾತಿ, ಧರ್ಮ, ಪಂಥ, ಕುಲಗಳ ಭೇದವಿಲ್ಲದೆ ಮಾನವನಲ್ಲಿ ಮಾನವೀಯ ಮೌಲ್ಯಗಳನ್ನು ತುಂಬುವಂತಹ ಒಂದು ಮಹಾನ್ ಕಾರ್ಯವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಹಾಗೂ ಇನ್ನೂ ಒಂದು ವಿಶೇಷತೆ ಅಂತಂದರೆ, ಭಾರತಕ್ಕೆ ದೇವಭೂಮಿ ಅಂತ ಹೇಳ್ತೀವಿ, ಧರ್ಮಭೂಮಿ ಅಂತ ಹೇಳ್ತೀವಿ. ಇಲ್ಲಿ ಮಹಿಳೆಗೆ ಪುರಾತನ ಕಾಲದಿಂದಲೂ ಕೂಡ ಒಂದು ವಿಶೇಷ ಸ್ಥಾನ ಇರುವ ಕಾರಣ ಪರಮಾತ್ಮನು ಕೂಡ ಆ ಮಹಿಳೆಯರನ್ನೇ ಮುಂದಿಟ್ಟು ಮಹಿಳೆಯರಿಂದಲೇ ನಡೆಯುವಂಥ ಏಕೈಕ ಆಧ್ಯಾತ್ಮಿಕ ಸಂಸ್ಥೆ ಅಂತಂದರೆ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ.
ಇದರ ಒಂದು ಪ್ರಧಾನ ಕೇಂದ್ರ, ಅಂತಾರಾಷ್ಟ್ರೀಯ ಮುಖ್ಯಾಲಯ ರಾಜಸ್ಥಾನದ ಅಬು ಪರ್ವತದಲ್ಲಿದೆ. ಅಲ್ಲಿ ಬೃಹದಾಕಾರದಲ್ಲಿರುವಂತಹ ಈ ಆಶ್ರಮದಲ್ಲಿ ಸುಮಾರು 20-22 ವಿಭಾಗಗಳ ರೂಪದಲ್ಲಿ, ವಿಂಗ್ಗಳ ರೂಪದಲ್ಲಿ ಇದು ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದು ಮಹಿಳಾ ವಿಂಗ್ ಆಗಿರ್ಬೋದು, ವೈದ್ಯಕೀಯ ಆಗಿರಬಹುದು, ಸೈಂಟಿಸ್ಟ್ ಅಂಡ್ ಇಂಜಿನಿಯರ್ಸ್ ಆಗಿರಬಹುದು, ವ್ಯಾಪಾರಸ್ಥರಾಗಿರಬಹುದು, ಯುವಕರಾಗಿರಬಹುದು, ಹೀಗೆ 10-22 ವಿಂಗ್ಗಳ ರೂಪದಲ್ಲಿ ಇದು ನಿರಂತರವಾಗಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಸಮ್ಮೇಳನಗಳನ್ನು ಮಾಡ್ತಾ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯವರೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ತಲುಪಿಸುವಂಥ ಕಾರ್ಯವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಇತ್ತಿತ್ತಲಾಗಿ ತಾವೆಲ್ಲರೂ ಸೇವಾ ಸಮಾಚಾರಗಳಲ್ಲಿ ನೋಡಿರಬಹುದು, ಕೇಳಿರಬಹುದು, ವಿಶೇಷವಾಗಿ ಯುವಕರಲ್ಲಿ ಒಂದು ಮೌಲ್ಯಗಳನ್ನು ತುಂಬುವಂತಹ, ಯಾಕೆಂದರೆ ಯುವಕರು ಸಹ ಇವತ್ತು ಹೆಚ್ಚಾಗಿ ಈ ಒಂದು ಮೊಬೈಲ್ ಬಳಕೆ ಆಗಿರ್ಬೋದು ಅಥವಾ ಕಂಪ್ಯೂಟರ್, ಟೋಟಲಿ ಈ ಒಂದು ತಂತ್ರಜ್ಞಾನದಲ್ಲಿ ಮುಂದುವರಿತಾ ಭಾವನೆಗಳನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ, ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ. ಅಂತಹ ಯುವಕರಲ್ಲಿ ವಿಶೇಷವಾಗಿ ಮೌಲ್ಯಗಳ ಜಾಗೃತಿ ಮಾಡುವಂತಹ ಮತ್ತು ವ್ಯಸನಗಳಿಂದ ಮುಕ್ತರಾಗಿರುವಂತಹ ವಿಶೇಷ ಸಂದೇಶ ಮತ್ತು ಅವರಲ್ಲಿ ಆ ಒಂದು ಜಾಗೃತಿಯನ್ನು ತರುವಂಥ ಕಾರ್ಯ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಇಂತಹ ಹತ್ತು ಹಲವು ಸೇವೆಗಳ ಮುಖವನ್ನು ನೋಡಿ ಸರ್ಕಾರ ಆಗಿರಬಹುದು, ಹಾಗೆ ಅನೇಕ ಸಂಘ ಸಂಸ್ಥೆ
ಸಹ ನಾವು ವಿಶೇಷ ಒಬ್ಬರಿಗೊಬ್ಬರ ಭೇಟಿಯಾಗಿ ಭಾಳಷ್ಟು ಪ್ರೀತಿಯಿಂದ ಆ ಬನ್ನಿಯನ್ನು ಕೊಡ್ತಾರೆ. ಆದರೆ ಬಾಬಾ ನಮಗೆ ಪ್ರತಿನಿತ್ಯನೂ ಸಹ ಮಹಾವಾಕ್ಯಗಳಲ್ಲಿ ನಾವು ಯಾವ ರೀತಿ ಸ್ನೇಹ ಪ್ರೀತಿಯಿಂದ ಇರಬೇಕಾಗಿದೆ ಅದನ್ನು ಸಹ ಕಲಿಸ್ಕೊಡ್ತಾರೆ. ಕೇವಲ ಸ್ಥೂಲವಾದ ಬನ್ನಿಯನ್ನು ಕೊಟ್ಟರೆ ಆ ಪ್ರೀತಿ ಸ್ನೇಹ ಅನ್ನುವಂಥದ್ದು ಉಳಿತದ್ರಿ? ಎಷ್ಟೋ ದಿನ ಆಗಿ ಹೋಗಿರುವಂಥ ಮಾತುಗಳನ್ನು, ಯಾವುದೇ ಆಗಿ ಹೋಗಿರುವಂಥ ಮಾತುಗಳನ್ನು ರಿಪೀಟ್ ಮಾಡೋದಲ್ಲ, ಅದನ್ನು ಮರೆತು ನಾವು ಒಬ್ಬರಿಗೊಬ್ಬರ ಸ್ನೇಹ ಪ್ರೀತಿಯಿಂದ ಇರುವಂಥದ್ದು. ಇದೇ ಒಂದು ವಿಶೇಷ ನವರಾತ್ರಿ ಹಬ್ಬದ ನಿಮಿತ್ತವಾಗಿ ನಾವೆಲ್ಲರೂ ಅದನ್ನು ನಮ್ಮ ಜೀವನದಲ್ಲಿ ಅದನ್ನು ಪಾಲನೆ ಮಾಡೋಣ. ಹಾಗೆ ಭಗವಂತನ ಆದೇಶದಂತೆ ನಡೆದು ನಾವೆಲ್ಲರೂ ಸಹ ಭವಿಷ್ಯದಲ್ಲಿ ದೇವಿ ದೇವತಾ ಆಗೋಣ ಅಂತ ಹೇಳ್ತಾ, ಸುರೇಖ ಅಕ್ಕೋರಿಗೆ, ಪ್ರಕಾಶ್ ಅನ್ನೋರಿಗೆ, ಹಾಗೆ ನಾಗರತ್ನ ಅಕ್ಕೋರಿಗೆ, ಮಾಲಾ ಅಕ್ಕೋರಿಗೆ, ಭಾವನಾ ಅಕ್ಕೋರಿಗೆ, ತಾವೆಲ್ಲರೂ ಸಹ ಕೂಡಿ ಇಷ್ಟೆಲ್ಲ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದ್ದೀರಿ, ಎಲ್ಲರಿಗೂ ಸನ್ಮಾನವನ್ನು ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು, ಧನ್ಯವಾದಗಳು.
ಬಹಳ ಬಹಳ ಧನ್ಯವಾದಗಳು ಆದರಣೀಯ ರಾಜಯೋಗಿನಿ ಬ್ರಹ್ಮಕುಮಾರಿ ಮೀರಾ ಅಕ್ಕನವರಿಗೆ. ಧನ್ಯವಾದಗಳು. ಜೋರಾದ ಚಪ್ಪಾಳೆಯ ಮೂಲಕ.
ಈಗ ಡಾಕ್ಟರ್ ಅರ್ಚನಾ ಮುಳ್ಳೂರ್ ಅಕ್ಕವರಿಂದ ಒಂದು ಸುಂದರವಾದಂತಹ ನೃತ್ಯ ಸಿರ್ಸಿ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಂಡು ಭರತನಾಟ್ಯವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಬರ್ಮಾಡ್ತಾರೆ.
ಬಹಳಷ್ಟು.
ವಯಸ್ಸಿನ ಸನ್ಮಾನಿತರು ಇಷ್ಟೆಲ್ಲರೂ ಬರ್ತಾರಂತ ನಾನು ಕನಸು ಮನಸ್ಸಲ್ಲಿ ಕೂಡ ಅಂದ್ಕೊಂಡಿದ್ದಿಲ್ಲ. ಆದರೂ ಕೂಡ ನಿನ್ನೆ ದಿನ ನಾನು ಒಂದು ಸಂಕಲ್ಪ ಮಾಡಿದ್ದೆ, ಬಾಬಾ ಈ ಸೇವೆಯನ್ನು ನೀನು ಅವಶ್ಯವಾಗಿ ಮಾಡೇ ಮಾಡಿಸ್ತೀಯ ಅಂತ ಹೇಳಿ. ಕೊನೆಯ ಚಾಲೆಂಜ್ ಇತ್ತು ನಂದು. ಒಟ್ಟಿನಲ್ಲಿ ಅಕ್ಕೋರಂತೂ ಬರ್ತೀನಿ ಅಂತ ಹೇಳಿದರು, ಕೆಲವರೆಲ್ಲ ಹಿರಿಯ ಸಹೋದರಿಯರು ಬರ್ತೀನಿ ಅಂತ ಹೇಳಿದರು. ಇನ್ನು ಉಳಿದವ್ರು ಬರ್ತೀರೋ ಇಲ್ಲೋ ನನಗೆ ಗೊತ್ತಿರಲಿಲ್ಲ. ಆದರೂ ನಾವು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅನ್ನುವಂಥ ಒಂದು ದೃಢ ಸಂಕಲ್ಪ ಇತ್ತು. ಆ ರೀತಿ ನಾ ಅಂದ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿಗೆನೇ ಜನ ಎಲ್ಲರೂ ಬಂದರು. ಅದಕ್ಕೆ ನಾನು ಭಾಳಷ್ಟು ಖುಷಿ ತರ್ತಾ ಇದೆ. ಮುಖ್ಯವಾಗಿ ಅಕ್ಕೋರ್ಗೆ 75 ವಯಸ್ಸು, ಅವ್ರು ಶಾರೀರಿಕವಾಗಿ ಎಷ್ಟೆಲ್ಲ ತೊಂದರೆ ಇದ್ದರೂ ಕೂಡ ನಾವು ಯಾವಾಗ ಕರೆದ್ರೂ ಅಕ್ಕೋರು ಏನು ನಾ ಅನ್ನೋದೇನೆ ಪ್ರತಿ ಸರಿನೂ ಬಂದು ನಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅದಕ್ಕಾಗಿ ಅಕ್ಕೋರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡುತ್ತೇನೆ. ಜೊತೆಗೆ ಇಲ್ಲೆಲ್ಲ ದೂರ ದೂರದಿಂದ ಬಂದಿರುವಂತಹ ಅಕ್ಕೋರು ಪ್ರಭಾ ಅಕ್ಕೋರು, ಲಕ್ಷ್ಮಿ ಅಕ್ಕೋರು, ಹಾಗೆ ಸುಲೋಚನಾ ಅಕ್ಕೋರು, ಮಹಾದೇವಿ ಅಕ್ಕೋರು, ಇನ್ನೂ ದೂರದಲ್ಲಿರ್ತಕ್ಕಂತಹ ನಮ್ಮದೇ ಸಹೋದರಿ ಕಲಾ ಅಕ್ಕೋರು, ಹಾಗೂ ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಿರುವಂತಹ ಗಡಿಂಗ್ಲಾಸದಿಂದ ಬಂದಿರುವಂತಹ ಶಾಲಿನಿ ಅಕ್ಕೋರು, ಬೇಬಿ ಅಕ್ಕೋರು, ಹಾಗೆ ಇನ್ನೆಲ್ಲ ಉಳಿದ ಅಕ್ಕಂದಿರು ಕೂಡ ಬಂದು ಈ ಕಾರ್ಯಕ್ರಮವನ್ನು ಇಷ್ಟು ಸುಂದರವಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಜೊತೆ ಜೊತೆಗೆ ಪ್ರಕೃತಿಗೇನೂ ಕೂಡ ಕೋಟಿ ಕೋಟಿ ಧನ್ಯವಾದ ಅಂತ ಹೇಳ್ಬೋದು. ಯಾರಿಗಾದ್ರೂ ಅನ್ಸಿತ್ತಾ ನಿನ್ನೆವರೆಗೇನೋ ಮಳೆ ನಿಂತದ ಅಂತ ಹೇಳಿ? ಆದರೂ ಕೂಡ ಬಾಬಾ ಏನು ಮಾಡಿದರು, ನಮ್ಮ ಸಹಯೋಗ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಿದ್ರು ಅಂತ ತಿಳ್ಕೊಂಡು ನಾನು ಪುನಃ ಬಾಬಾ ಜೊತೆಗೆ ಎಲ್ಲ ಸಹೋದರಿಯರು ಸಹೋದರರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನಾನೆರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ಶಾಂತಿ. ಓಂ.